ಪೀಕ್ ಅವರ್ಸಲ್ಲಿ ಮೆಟ್ರೋ ಹೆಂಗಿರುತ್ತೆ ನೋಡಿ ಗಾಯ್ಸ್, ಬೆಂಗಳೂರ್ದು ಹೆವಿ ರಶ್ ಮಾತ್ರ ಮೂನೇ ಆಗಲ್ಲ ಅನ್ಕೊಳ್ಳಿ ಒಂದು 5 ನಿಮಿಷವರೆಗೂ. ಎಷ್ಟು ಜನ ಇರ್ತಾರೆ ಅಂದರೆ ಲಿಟ್ರಲಿ ವಿಧಾನಸೌಧ ಇದು ಯಾವಾಗಲೂ ಹಿಂಗೆ. ಇದು ಪೀಕ್ ಅವರ್ಸ್ ಅಂದ್ರೆ ಏನಿಲ್ಲ ಅಂದ್ರೂ 5 to 6 ಆ ಟೈಮಲ್ಲಿ ಇಲ್ಲಿ ಮೂವ್ ಆಗೋಕ್ಕೆ ಒಂದು 2 ನಿಮಿಷ ಬೇಕಾಗುತ್ತೆ ಅನ್ಸುತ್ತೆ. ಯಾಕಂದರೆ ಅಷ್ಟು ರಶ್ ಇದ್ದಾರೆ. ಎಲ್ಲರಿಗೂ ಆಫೀಸ್ ಮುಗಿಯೋದೆ I think 9 to 5 ಆಗಿರ್ಬೋದು ಅಥವಾ 10 to 6 ಆಗಿರ್ಬೋದು. ಅದಕ್ಕೋಸ್ಕರ ಎಷ್ಟು ರಶ್ ಇರುತ್ತೆ. ಅದರಲ್ಲೂ ವೈಟ್ ಫೀಲ್ಡ್ ಕಡೆಯಿಂದ ಪರ್ಪಲ್ ಲೈನಿಂದ ಯಾರ್ಯಾರು ಬರ್ತಾರೆ, ವೈಟ್ ಫೀಲ್ಡ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಇನ್ನು ಮೆಜೆಸ್ಟಿಕ್ವರೆಗೂ ಅಂತೂ ಹೆವಿ ರಶ್ ಆಗುತ್ತೆ. ಅಲ್ಲಿ ತುಂಬ ಕಡಿಮೆ ಆಗ್ತಾರೆ. ಅಲ್ಲಿ ಗ್ರೀನ್ ಲೈನ್ ಚೇಂಜ್ ಆಗ್ಬೋದಾಗಿರುತ್ತಲ್ಲ, ಅಥವಾ ಬಸ್ಸಲ್ಲಿ ಹೋಗೋರೆಲ್ಲ. ನೋಡಿ ಈಗ ಹೋಯ್ತಾ ವಿತಿನ್ ಇನ್ನೊಂದು 5 ಮಿನಿಟ್ಸಲ್ಲಿ ಇನ್ನೊಂದು ಬರುತ್ತೆ ಇವಾಗ ನೋಡೋಣ. ಅಪರೂಪಕ್ಕೆ ಬಂದರು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಈ 2 to 3 hours ಸಿಗೋದು ಕಷ್ಟನೇ, ಫುಲ್ ರಶ್ ಆಗ್ಬಿಡುತ್ತೆ. It's very dangerous ready class. White field ಹೋಗೋದು ಈ ಟೈಮಲ್ಲಿ ವೈಟ್ ಫೀಲ್ಡ್ ಕಡೆ ಹೋಗೋರು ಕಡಿಮೆ, ಡ್ಯೂಟಿ ಟೈಮ್ಗೆ ಹೋಗೋರು ಮಾತ್ರ ಜಾಸ್ತಿ ಇರ್ತಾರೆ ಬೆಳಗ್ಗೆ. ಬಟ್ ಮೆಜೆಸ್ಟಿಕ್ ಕಡೆಯಿಂದ ವೈಟ್ ಫೀಲ್ಡ್ಗೆ ಹೋಗೋರು ಕಡಿಮೆ. ನೋಡಿ ಖಾಲಿ ಖಾಲಿ ಹೊಡಿತಾ ಇದೆ. ಬಟ್ ಇಲ್ಲಿ 3 ರಿಂದ 4 ಟ್ರೈನ್ ಮಿಸ್ ಆಗುತ್ತೆ ಎಲ್ಲರಿಗೂ ಅಷ್ಟೇ ವಿಧಾನ. ಗಾಯ್ಸ್ ಮತ್ತೆ 5 ನಿಮಿಷ ವೆಯ್ಟ್ ಮಾಡಿದ್ವಾ, ಮತ್ತೆ ರಶ್ಶು ಬಂತ. ಪೀಕ್ ಅವರ್ಸಲ್ಲಂತೂ ಸಿಕ್ಕದೇ ಇಲ್ಲ ಅನ್ಕೊಳ್ಳಿ, ಹೆವಿ ರಶ್ ಆಗ್ಬಿಟ್ಟೈತೆ. ಮತ್ತೆ ಇನ್ನೊಂದು 5 ನಿಮಿಷ ವೆಯ್ಟ್ ಮಾಡಲೇಬೇಕು ನೆಕ್ಸ್ಟ್ ಬರೋವರೆಗೂ. ಅದಂತೂ ಮೂವ್ ಆಗಲ್ಲ ಅದು. ಅದು ನೀವು ಆಟೋಮೆಟಿಕ್ ಡೋರ್ ನೋಡ್ಬೋದು ಇಲ್ಲಿ ಮೆಟ್ರೋದು. ಅದು ಯಾವುದೇ ಕಾರಣಕ್ಕೂ ಆ ಡೋರಿಂದ ಪಕ್ಕ ಹೋಗೋವರೆಗೂ ಅದು ಕ್ಲೋಸ್ ಆಗಲ್ಲ. ಕ್ಲೋಸ್ ಆಯ್ತಾ ಒಂದು ವೇಳೆ ಅದು ಸರಿಯಾಗಿ ಆಗಲಿಲ್ಲ ಅಂದರೂ ಮತ್ತೆ ಓಪನ್ ಆಗುತ್ತೆ. ಒಂದು 2 ನಿಮಿಷ ಸ್ಟಾಪ್ ಮಾಡ್ತಾನೆ, ಅದು ಸರಿಯಾಗಿ ಆಗಲಿಲ್ಲ ಅಂದರೆ ಆಮೇಲೆ ಮೂವ್ ಆಗೋದು. ನೋಡಿ ಹೆವಿ ಜನ ಇರ್ತಾರೆ ಮಾತ್ರ ಈ ಟೈಮಲ್ಲಿ, ಪೀಕ್ ಅವರ್ಸ್. ಈಗ ಮೂವ್ ಆಗುತ್ತಾ? ಒಂದು ವೇಳೆ ಡೋರ್ ಯಾವುದೂ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಹೋಗೋದೇ ಇಲ್ಲ. ಸದ್ಯ ಬೇಗ ಹೋಯ್ತು, ಇನ್ನೊಂದು 2 ನಿಮಿಷದಲ್ಲೇ ಮತ್ತೆ ಬರುತ್ತೆ. ಅದು ಇದೇ ರೀತಿ ರಶ್ ಇರುತ್ತೆ. ಈ 3 ಟ್ರೈನ್ 3 ಮೆಟ್ರೋ ಮಿಸ್ ಆಗಿದೆ ಪೀಕ್ ಅವರ್ಸಲ್ಲಿ. ಇದೇ ಗೋಳುಗುರು ನೋಡಬೇಕು, ಬೇಗ ಬಂದರೆ ಬೇಗ ರೀಚ್ ಆಗ್ಬೋದು. ನೋಡಿ ಇನ್ನೂ ಇಷ್ಟು ಜನ ಇದ್ದಾರೆ, ನೆಕ್ಸ್ಟ್ ಟ್ರೈನು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಕಡೆ ಹೋದ್ರೆ ಖಾಲಿ ಖಾಲಿ ಹೊಡಿತಾ ಇರುತ್ತೆ ವೈಟ್ ಫೀಲ್ಡ್ ಕಡೆ ಹೋಗೋರು. ಈ ವೈಟ್ ಫೀಲ್ಡ್ ಕಡೆ ಎಲ್ಲ ಮುಗಿಸ್ಕೊ ಬರೋರು ಈ ಕಡೆ ಮೆಜೆಸ್ಟಿಕ್ ಕಡೆ ಹೆವಿ ರಶ್ ಇರುತ್ತೆ ಮಾತ್ರ. ಈಗ 2-3 ಟ್ರೈನ್ ಮಿಸ್ ಮಾಡ್ಕೊಂಡೆ, ಈಗ 3 ಮೆಟ್ರೋ ಈಗ ನೋಡಿ. ಅದೇ 750 ವೋಲ್ಟ್ಸ್ ಇರುತ್ತೆ. ಯಾರು ಮೊಬೈಲ್ ಬಿದ್ದೋದ್ರು ಕೂಡ ಕೆಳಗಡೆಗೆ ಅವರೇ ಇಳಿದು ಎತ್ಕೊಳಂಗಿಲ್ಲ, ಹೋಗಿ ಇನ್ಫಾರ್ಮ್ ಮಾಡಿಬಿಟ್ಟು ಅವ್ರ ಹತ್ರ ಒಂಥರ ಇದೆ, ಅದರಲ್ಲೇ ಬಂದು ಎತ್ಕೊಡ್ತಾರೆ. ಇಲ್ಲಾಂದ್ರೆ ನೈಟ್ ಏನಾದರೂ ಮಿಸ್ ಆಗಿ ಆಫ್ ಮಾಡ್ತಾರಲ್ಲ ಇದು ವೋಲ್ಟೇಜ್ನ, ಆವಾಗ ಹೋಗಿ ಎತ್ಕೋಬೇಕು. ಯಾವುದೇ ಕಾರಣಕ್ಕೂ ಮೊಬೈಲ್ ಬಿತ್ತೊಂಬಿಟ್ಟು ನೀವೇ ಎತ್ಕೊಳ್ಳೋಕ್ಕೆ ಟ್ರೈ ಮಾಡೋಕೆ ಹೋಗ್ಬೇಡಿ. ಹೈ ಪವರ್ ಇರುತ್ತೆ 750 ವೋಲ್ಟು. ನಾವು ಮನೇಲಿ ಯೂಸ್ ಮಾಡೋದು ಮೊಬೈಲ್ ಚಾರ್ಜ್ ಆಗ್ತೀವಲ್ಲ, ಅಲ್ಲೆಲ್ಲ ಕಡಿಮೆ ಇರುತ್ತೆ, ಇದು ಹೈ ವೋಲ್ಟೇಜ್ ಇರುತ್ತೆ.
ಮತ್ತೆ ಓಪನ್ ಆಯಿತು. ಕ್ಲೋಸ್ ಆಗೋವರೆಗೂ ಹಿಂಗೆ. ಅಲ್ಲಿ ಸ್ವಲ್ಪ ಬೇರೆ ಕಡೆನೂ ಅಷ್ಟೇ, ಒಂದಾಗಿರೋ ಎಲ್ಲ ಓಪನ್ ಆಗುತ್ತೆ. ಇನ್ನೂ ಆಗಿರಲ್ಲ, ಇನ್ನೂ ಆಗಿರಲ್ಲ. ಸೌಂಡ್ ಬರ್ತಾ ಇದೆ ಅಂದರೆ ಎಲ್ಲಾರು ಒಂದು ಕಡೆ ಏನಾರು ಬ್ಯಾಗಾರು ಸಿಗಾಕೊಂಡಿರುತ್ತೆ. ಅದು ಬ್ಯಾಗಾರು ಒಂದು ಬ್ಯಾಗ್ ಸಿಗಾಕೊಂಡಿರೋ ಅಷ್ಟೇ, ಒಂದು ಸ್ವಲ್ಪ ಇದ್ರು ಇಲ್ಲಾಗಿಲ್ಲ. ಇಡೀ ಟ್ರೈನೇ ಖಾಲಿ ಆಗುತ್ತೆ ನೋಡ್ಕೊಳ್ಳಿ. ಇಡೀ ಟ್ರೈನೇ ಖಾಲಿ, ಮೆಟ್ರೋನೇ ಖಾಲಿ ಆಗುತ್ತೆ. ಆದ್ರೂ ಗುದ್ದಾಟ ಇದ್ದಿದ್ದೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗುತ್ತೆ.
ಸ್ವಲ್ಪ ಆ ಕಡೆ ಹೋಗಿ ನಮ್ಮ ಮೇಲೆ
ಪೊಲೀಸ್ ಮೇಡಮ್ ಆವಾಗಲೂ ಇಷ್ಟೇ ರಶ್ ಇರುತ್ತೆ, ಈಗ ಮತ್ತೆ ಇಷ್ಟೇ ರಶ್.
ಕಂಬಿಗೆ.
ಎಷ್ಟು ಖಾಲಿ ಆಯಿತು ಗಾಯ್ಸ್ ಅಲ್ಲ, ಸ್ಟ್ರಗ್ಲಿಂಗ್ ನೋಡಿ. ಈ ಕಡೆಯಿಂದನೇ ಜಾಸ್ತಿ ಜನ ಇಳಿತಾ ಇದ್ದಾರೆ, ಈ ಕಡೆಯಿಂದ ಸ್ಟೆಪ್ಸಲ್ಲಿ ಕಡಿಮೆ ಜನ ಬರ್ತಾ ಇದೆ. This is the metro station Attiguppe. ನೋಡಿ ಇಲ್ಲೇ ಪೀಕ್ ಅವರ್ಸಲ್ಲಿ ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ನಾವೇ ಬೇಗ ಬಂದಿದ್ದೀವಿ ಇವತ್ತು, ಎಕ್ಸಿಟ್ ಆಗೋಣ ಬೇಗ. ಸೊ ಬರೋ ಅಷ್ಟೊತ್ತೆಲ್ಲ ಆಲ್ಮೋಸ್ಟ್. ಇದು peak hours metro station. ಕತ್ಲೆ ಆಗಿದೆ, ಮಳೆ ಬರ್ತಾ ಇದೆ. ಸೊ ಎಲ್ಲ ಇಲ್ಲೇ ಕೂತಿದ್ದಾರೆ, ಇಲ್ಲೇ ನಿಂತಿದ್ದಾರೆ. ಛತ್ರಿ ತಂದಿಲ್ಲ ಅಂದರೆ ಹೋಗೋಕ್ಕಾಗಲ್ಲ. ಮಳೆ ಬರ್ತಾ ಇದೆ ಆಲ್ರೆಡಿ. ಬಂಟರ ಸಂಘ 5 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಗಾಯ್ಸ್, ಇನ್ನೂ ಬರ್ತಾನೆ ಇದೆ ಮಳೆ. 7 ಗಂಟೆ ಆದರೂ ಎಲ್ಲ ಇಲ್ಲೇ ಇದ್ದಾರೆ. ಛತ್ರಿ ತರದ್ ಮರತ್ತೆ, ಇಲ್ಲ ಅಂದರೆ ಹೋಗ್ಬಿಡ್ಬೋದಾಗಿತ್ತು. ಮನೆ ಆಗ್ತಾ ಇದೆ. ಮಳೆಯಲ್ಲಿ ನಿಂತು ತುಂಬ ದಿನಗಳೇ ಆಗ್ಬಿಟ್ಟೈತೆ, ಹೋಗ್ಬಿಡೋಣ. ಜ್ವರ ಗಿರ ಬಂದರೆ ಕಷ್ಟ ಸುಮ್ಮನಿರಪ್ಪ. ಇಲ್ಲಿ ನನ್ನ ಮೊಬೈಲಲ್ಲಿ, ಇನ್ಫಿನಿಕ್ಸ್ ಮೊಬೈಲಲ್ಲಿ ಇದೆ ಕಷ್ಟ ಗುರು. ಇಷ್ಟು ಬೆಳಕಿದ್ರೂ ಕತ್ಲಲ್ಲಿ ವೀಡಿಯೋ ಮಾಡಿದ್ರೆ ಏನೋ ಸರಿಯಾಗಿ ಕಾಣೋದೇ ಇಲ್ಲ. ಮೆಟ್ರೋ ಸಿಂಬಲ್ ಚೆನ್ನಾಗಿದೆ ಅಲ್ಲ, ನಮ್ಮ ಕರ್ನಾಟಕದ ಸಿಂಬಲ್ ಇದು. ಈ ಮೆಟ್ರೋ ಬಂದಾಗ ಇಳಿಯೋವಾಗ ಆಟೋದವ್ರಿಗೆ ಬೆಚ್ಚದಾಗುತ್ತಲ್ಲ. ಮಳೆ ಬರೋದು ಒಳ್ಳೇದೇ, ಬಟ್ ಹಳ್ಳಿ ಕಡೆ ವ್ಯವಸಾಯ ಮಾಡೋರಿಗೆ ಓಕೆ. ಈ ಕಡೆ ಸಿಟಿನೇ ಜಾಸ್ತಿ ಮಳೆ ಬರ್ತಾ ಇದೆ. ಈ ಕಡೆ ಮರಗಳು ಗಿಡಗಳು ಜಾಸ್ತಿ ಇದೆ ಅಂತ ಈ ಕಡೆ ಬರುತ್ತಾ ಗೊತ್ತಿಲ್ಲ, ಒಟ್ಟಲ್ಲಿ ಇಲ್ಲೇ ಜಾಸ್ತಿ ಬರುತ್ತೆ ನನ್ನ ಪ್ರಕಾರ. ನಮ್ಮ ಹಳ್ಳಿಗಳ ಕಡೆ ನೋಡ ತುಂಬ ರೇರ್ ಆಗ್ಬಿಟ್ಟೈತೆ. ನಾನು ತುಂಬ ದಿನಗಳಿಂದ ಅಲ್ಲಿ ನೋಡಿದ್ದಲ್ಲ, ತುಂಬ ವರ್ಷಗಳೇ ಆಯಿತು ನಾವು ಮೂರು ಕಡೆ ಮಳೆ ನೋಡಿ. ಇಲ್ಲೇ ಸಿಟಿಲೇ ಜಾಸ್ತಿ ಮಳೆ ಆಗ್ತಾ ಇದೆ ಅಂತ ನನಗೆ ಫೀಲು. ಹಳ್ಳಿಗಳ ಕಡೆನೇ ಮಳೆ ಆದರೆ ಅಟ್ಲೀಸ್ಟ್ ಹೊಲ ಗಿಲ ಕಡೆ ವ್ಯವಸಾಯ ಮಾಡೋಕ್ಕೆ ಈಸಿ ಆಗುತ್ತಲ್ಲ. Metro ಸೊ ಇದು ಅಪರೂಪಕ್ಕೆ ಮೆಟ್ರೋ ಹೋಗೋರ್ ಕತೆ ಆದರೆ ಹಿಂಗೆ, ಇನ್ನು ಡೈಲಿ ಹೋಗೋರ್ ಕತೆ ಹೆಂಗಾಗಿರ್ಬೇಕಲ್ವಾ? ಹಾರಿಬಲ್. ಮಳೆ ಬಂದಾಗಂತೂ ಹೇಳಬೇಡಿ, ವೆಹಿಕಲ್ಗಳಂತೂ ಟ್ರಾಫಿಕ್ಕು ಜಾಸ್ತಿ ಆಗುತ್ತೆ. ಈ ಇದರಲ್ಲಿ ಮೆಟ್ರೋದಲ್ಲಿ ಆದಕ್ಕೆ ಅಲ್ಲಿ ವಿಧಾನಸೌಧದಿಂದೆಲ್ಲ 15 ನಿಮಿಷಕ್ಕೆಲ್ಲ ತಲುಪ್ಕೊಂಡ್ವಿ. ಒಂದು ವೇಳೆ ಬಸ್ಸಲ್ಲಿ ಟ್ರಾವೆಲ್ ಮಾಡೋದಾಗಿರೋ ಯೋಚನೆ ಮಾಡಿ, ಅಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ ಹೋಗೋವರೆಗಂತೂ ತುಂಬ ಟ್ರಾಫಿಕ್ ಆಗುತ್ತೆ, ಎಲ್ಲ ವೆಹಿಕಲ್ಗಳು ಇಳ್ದಿರ್ತವೆ. ಸೊ ಮೆಟ್ರೋದಲ್ಲಿ ಇಲ್ಲಿ ರಶ್ಶಲ್ಲೇ ಹೆಂಗೆ ನೂಕಾಡ್ಕೊ ಬಂದ್ಬಿಡ್ಬೋದು. ಮೆಟ್ರೋ ಇಲ್ಲದೆ ಇರೋ ಕಡೆ ಮತ್ತೆ ಮೆಜೆಸ್ಟಿಕ್ ಹೋಗಿ ಚೇಂಜ್ ಮಾಡ್ಕೊ ಹೋಗೋರ್ ಕತೆ ಅಂತ ತುಂಬ ಕಷ್ಟ, ನಿಮಗೆ ಗೊತ್ತಿರುತ್ತೆ. ದುಡ್ಡು ಜಾಸ್ತಿ, ಟೈಮು ಜಾಸ್ತಿ ಖರ್ಚಾಗುತ್ತೆ ಅಲ್ವಾ? ಸೊ ಬೆಂಗಳೂರಲ್ಲಿ ಟ್ರಾವೆಲಿಂಗಲ್ಲೇ ಜಾಸ್ತಿ ಟೈಮ್ ಹೋಗ್ಬಿಡುತ್ತೆ ಗಾಯ್ಸ್, ಅದೇ ನೋಡ್ಕೋಬೇಕು ನಾವು. ಅತ್ತಿಗುಪ್ಪೆ ಮೆಟ್ರೋ ಇದ್ದದಕ್ಕೆ ಪರವಾಗಿಲ್ಲ, ಒಂದು 20 ರೂಪಾಯಿ ಖರ್ಚಾಗಲಿ ಅಂದ್ಬಿಟ್ಟು ಬೇಗ ಬಂದ್ಬಿಡ್ತೀವಿ. ಮೆಟ್ರೋ ಇಲ್ಲದೆ ಇರೋರ ಕಡೆ ಯೋಚನೆ ಮಾಡಿ ಅಲ್ವಾ? ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ವಿಡಿಯೋ, ಮತ್ತೆ ಸಿಗುವ, ಬಾಯ್. ಗೊತ್ತಿಲ್ಲ ಗುರು, ಲಾಜಿಕ್ ಹೆಂಗೆ ಅನ್ಸುತ್ತೆ, ಮಳೆ ಆದಮೇಲೆ ಸಿಗ್ನಲ್ ಹತ್ರ ಆಗಲಿ ರೋಡಲ್ಲಾಗಲಿ ವೆಹಿಕಲ್ ಸಂಖ್ಯೆ ಅಂತೂ ಜಾಸ್ತಿ ಆಗೇ ಆಗಿರುತ್ತೆ. ಮೋಟ್ರ್ ಬೈಕರ್ ಆಗಿರ್ಬೋದು, ಸ್ವಲ್ಪ ಸೈಡಲ್ಲಿ ನಿಂತಿರ್ತಾರೆ, ಎಲ್ಲ ರೋಡ್ಗೆ ಅಟ್ಟೆ ಟೈಮ್ ಇಳಿತಾರೆ. ವೆಹಿಕಲ್ಗಳು ಅಷ್ಟೇ, ಮಳೆ ನಿಂತ ಮೇಲೆ ಹೋಗೋಣ ಅಂತ ಇರ್ತಾರೋ ಏನು ಕತೆನೋ, ಎಲ್ಲ ಟ್ರಾಫಿಕಲ್ಲಂತೂ ವೆಹಿಕಲ್ಗಳಂತೂ ಜಾಸ್ತಿ ಇರ್ತವೆ. ಅದು ಮಳೆ ಬಂದು ನಿಂತಾದ್ಮೇಲೆ ನಾನು ಅಬ್ಸರ್ವ್ ಮಾಡೋದು ಬೆಂಗಳೂರಲ್ಲಿ ನೋಡಿ, ಇಲ್ಲೂ ಕೂಡ ತುಂಬ ವೆಹಿಕಲ್ಗಳು ನಿಂತಿದ್ದಾವೆ. ಅದಕ್ಕೆ ಹೇಳಿದೆ, ಮೆಟ್ರೋ ಮೇಲ್ಗಡೆ ಅಷ್ಟು ಜನ ರಶ್ ಅಂದರೆ ಮೆಟ್ರೋ ಕೆಳಗಡೆ ವೆಹಿಕಲ್ಗಳು ಅಷ್ಟು ರಶ್.